ಇತ್ತೀಚಿನ ದಿನಗಳಲ್ಲಿ ಕನ್ನಡ ಸಿನಿಮಾಗಳಿಗೆ ಪ್ರೇಕ್ಷಕರಿಲ್ಲ ಎಂಬ ಕೂಗು ಇತ್ತು. ಆದರೆ ಅದಕ್ಕೆ ವಿರುದ್ಧ ಎಂಬಂತೆ ಕನ್ನಡ ಸಿನಿಮಾವೊಂದು 25 ದಿನಗಳನ್ನು ಪೂರೈಸಿದೆ. ವಿಶಿಷ್ಟ ಚಿತ್ರಕಲೆ, ಕ್ಲೈಮ್ಯಾಕ್ಸ್ ಹೊಂದಿರುವ ಪ್ರತ್ಯರ್ಥ ಸಿನಿಮಾವು ಯಶಸ್ವಿಯಾಗಿ 25 ದಿನಗಳನ್ನು ಪೂರೈಸಿದೆ. ಈ ನಿಟ್ಟಿನಲ್ಲಿ ಚಿತ್ರತಂಡ ನಗರದ ಭಾರತ್ ಸಿನಿಮಾಸ್ನಲ್ಲಿ ಸಂಭ್ರಮಾಚರಣೆ ನಡೆಸಿದೆ. ಇದೊಂದು ಭಿನ್ನ ಥ್ರಿಲ್ಲರ್ ಸಿನಿಮಾ. ಕರಾವಳಿಯ ಪ್ರತಿಭಾವಂತ ಉತ್ಸಾಹಿ ಯುವಕರ ತಂಡ ಹೊಸ ಪ್ರಯೋಗವೇ ಪ್ರತ್ಯರ್ಥ ಸಿನಿಮಾ. ಸಿನಿಮಾ ಕೊನೆಯುವರೆಗೂ ಪ್ರೇಕ್ಷಕರನ್ನ ತುದಿಗಾಲಲ್ಲಿ ನಿಲ್ಲಿಸ್ತಾ ಹೋಗುತ್ತೆ. ಸ್ಯಾಂಡಲ್ವುಡ್ ಫಿಲಮ್ಸ್ ಮತ್ತು ವಿಶಿಷ್ಟ ಫಿಲಂನ ಈ ಚಿತ್ರ ಸದ್ಯ ದಕ್ಷಿಣ ಕನ್ನಡ, ಉಡುಪಿ ಮತ್ತು ಬೆಂಗಳೂರಿನ ಹಲವು ಥಿಯೇಟರ್ನಲ್ಲಿ ಪ್ರದರ್ಶನ ಕಾಣ್ತಾ ಇದೆ. ಚಿತ್ರದ ಅಭೂತಪೂರ್ವ ಯಶಸ್ಸಿನ ಹಿನ್ನೆಲೆಯಲ್ಲಿ ಮಂಗಳೂರಿನ ಭಾರತ್ ಸಿನಿಮಾದಲ್ಲಿ ದೀಪ ಬೆಳಗಿಸಿ, ಕೇಕ್ ಕತ್ತರಿಸಿ ಸಂಭ್ರಮಾಚರಣೆ ಮಾಡಲಾಯಿತು. ಸಂಭ್ರಮಾಚರಣೆಯಲ್ಲಿ ಉಡುಪಿ ಜಿಲ್ಲೆ ಧಾರ್ಮಿಕ ಪರಿಷತ್ ಸದಸ್ಯರಾದ ಬಿ ಕೃಷ್ಣಮೂರ್ತಿ, ಶ್ರೀ ಕ್ಷೇತ್ರ ಗೆಜ್ಜೆಗಿರಿ ಅಧ್ಯಕ್ಷರಾದ ರವಿ ಚಿಲಿಂಬಿ, ಮಹಾಲಿಂಗೇಶ್ವರ ದೇವಸ್ಥಾನ ಪೆರುವಾಜೆ ಕಾರ್ಕಳದ ವ್ಯವಸ್ಥಾಪನಾ ಸಮಿತಿ ಅಧ್ಯಕ್ಷ ಪ್ರಭಾಕರ ಬಂಗೇರ, ವ್ಯವಸ್ಥಾಪನಾ ಸಮಿತಿ ಸದಸ್ಯ ರಾಜೇಶ್ ಕಲ್ಲೊಟ್ಟೆ, ನಿರ್ದೇಶಕ ಅರ್ಜುನ್ ಕಾಮತ್, ನಾಯಕ ನಟ ಅಕ್ಷಯ್ ಕಾರ್ಲಾ, ರಾಮನಾಥ್ ಶಾನುಭೋಗ್, ಶ್ರುತಿ ಚಂದ್ರಶೇಖರ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಹಾಗೂ ರವಿ ಚಿಲಂಬಿ ಹಾಗೂ ಶ್ರೀ ಕೆ ಪ್ರಭಾಕರ್ ಬಂಗೇರ. ಹಾಗೆ ಈ ಚಿತ್ರದಲ್ಲಿ ಛಾಯಾಗ್ರಹಣದಲ್ಲಿ ತುಂಬಾ ಅದ್ಭುತವಾಗಿ ಅದನ್ನ ಎಲ್ಲ ಚಿತ್ರೀಕರಣವನ್ನು ಸೆರೆ ಹಿಡಿದಂತ ವಿನೋದ್ ಅವರು ನಮ್ಮ ಜೊತೆ ಇದ್ದಾರೆ. ಅವರಿಗೊಂದು ತಮ್ಮ ಪ್ರಯುಕ್ತದ ಶೀಲ್ಡ್ ಅನ್ನು ಕೊಟ್ಟು ಗೌರವಿಸಬೇಕಾಗಿ ಶ್ರೀ ಬಿ ಕೃಷ್ಣಮೂರ್ತಿ ಸರ್ ಇವರ ಹತ್ರ ಕೇಳ್ಕೊಳ್ತಾ ಇದ್ದೇನೆ. ಹಾಗೆ ನಮ್ಮ ಜೊತೆ ನಮ್ಮ ನಿರ್ದೇಶನದ ಟೀಮ್ ನಲ್ಲಿ ದುಡಿಯುವಂತ ರಾಮಣ್ಣ ರಾಮದಾಸ್ ಸಚಿನ್ ಇದ್ದಾರೆ, ಹಿರಿಯರು ನಮ್ಮ ಟೀಮ್ ಅಲ್ಲಿ. ಅವರಿಗೂ ಕೂಡ ಒಂದು ನೆನಪಿನ ಕಾಣಿಕೆಯನ್ನು ನೀಡಬೇಕಾಗಿ ಕೇಳ್ಕೊಳ್ತಾ ಇದ್ದೇನೆ.
ಮುಂದಿನ ಭಾಗ ಧನ್ಯವಾದ ಸಮರ್ಪಣೆ. ಇಂದಿನ
ಸರ್, ತುಂಬ ಖುಷಿ ಆಗುತ್ತೆ ಸರ್. ಅಂದರೆ ಬೇಸಿಕ್ಲಿ ಮೊದಲನೇದಾಗಿ ನಾನು ಈ 25 ದಿನ ಪ್ರತ್ಯರ್ಥ 25 ದಿನ ಏನು ಓಡಿದೆಯೋ ಇದಕ್ಕೆ ಮುಖ್ಯವಾದ ಕಾರಣ ನಮ್ಮ ಆಡಿಯನ್ಸ್, ಮಂಗಳೂರಿನ ಆಡಿಯನ್ಸ್ ಇರ್ಬೋದು ಹಾಗೂ ಸುತ್ತಮುತ್ತಲಿನ ಎಲ್ಲ ನಮ್ಮ ಕರಾವಳಿಯ ಆಡಿಯನ್ಸ್ ಬಂದು ನಮ್ಮ ಚಿತ್ರಕ್ಕೆ ಸಪೋರ್ಟ್ ಮಾಡಿದ್ದೀರಿ. ಆ್ಯಂಡ್ ಹೊಸ ಮುಖ ಸಿನಿಮಾ ಅಥವಾ ಹೊಸೊಬ್ರು ತಂಡ ಅಂತ ಇಗ್ನೋರೆನ್ಸ್ ಮಾಡದೆ ಇಲ್ಲಿ ತನಕ ನಮ್ಮ ಜೊತೆ ನಿಂತು ಉತ್ತಮವಾದಂಥ, ಅಂದರೆ ಜೆನ್ಯೂನ್ ಆಗಿ ನಿಮ್ಗೆ ಏನು ಅನ್ಸಿದೆಯೋ ಅದನ್ನೇ ಬೇರೆಯವರಿಗೆ ವರ್ಡ್ ಆಫ್ ಮೌತ್ ಸ್ಪ್ರೆಡ್ ಮಾಡಿ ಅದರಿಂದಾಗೆ ನಾವು 25 ದಿವಸ ತಳ್ಕೊಂಡು ಬರಲಿಕ್ಕೆ ಸಾಧ್ಯವಾಯಿತು. ಆ್ಯಂಡ್ ಇನ್ನೂ ಕೂಡ ಯಾರು ಚಿತ್ರ ನೋಡಿಲ್ವೋ ದಯವಿಟ್ಟು ಬಂದು ಸಿನಿಮಾ ನೋಡಿ, ಇತರರಿಗೂ ಹೇಳಿ. ಆ್ಯಂಡ್ ಈ ಸಂದರ್ಭದಲ್ಲಿ ನಾನು ಮುಖ್ಯವಾಗಿ ನಮ್ಮ ನಿರ್ಮಾಪಕರು, ನಮ್ಮ ಜೊತೆ ನಿಂತಹ ನಿರ್ಮಾಪಕರು ಸ್ಯಾಂಡಲ್ವುಡ್ ಫಿಲ್ಮ್ಸ್ನ ನಾಗೇಶ್ ಎಂ ಸರ್ ಹಾಗೂ ವಿಶಿಷ್ಟ ಫಿಲ್ಮ್ಸ್ನ ಜಯರಾಮ್ ಪ್ರಭು ಸರ್ ಹಾಗೂ ನಮ್ಮ ಕೋ ಪ್ರೊಡ್ಯೂಸರ್ಸ್ ಆದಂಥ Nithyanand Pai sir, Prem Kumar V sir ಹಾಗೂ ನಮ್ಮ ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್ಸ್ ಭರತ್ ಕೆ ಶೆಟ್ಟಿ ಹಾಗೂ ನಮ್ಮ Umesh N Palace Guttahalli sir. So ಇವರೆಲ್ಲರಿಗೂ ನನ್ನ ಧನ್ಯವಾದಗಳನ್ನ ಹೇಳ್ತೇನೆ. ಏನಕ್ಕಂದ್ರೆ ನಮ್ಮ ಇಡೀ ಪ್ರತ್ಯರ್ಥ ಚಿತ್ರತಂಡ ಇವರು ಏನ್ ಪ್ರೊಡಕ್ಷನ್ಗೆ ಹೊಸ ಟೀಮ್ನ ಒಂದು ಕನ್ನಡದಲ್ಲಿ ಒಂದು ಒಳ್ಳೆ ಸಿನಿಮಾ ಕೊಡಬೇಕು ಅನ್ನೋ ಇಂಟೆನ್ಷನ್ಗೆ ನಮ್ಮ ಜೊತೆ ಸಾಥ್ ಕೊಟ್ಟು ನಮಗೆ ನಿರ್ಮಾಣ ಮಾಡಿದ್ದಾರೆ. ಹಾಗಾಗಿ ಎಲ್ರಿಗೂ ತುಂಬ ಹೃದಯದ ಧನ್ಯವಾದಗಳು. ಹಾಗೆ ನಮ್ಮ ಇಡೀ ಚಿತ್ರತಂಡ, ನಮ್ಮ ಕ್ಯಾಮ್ರಾಮ್ಯಾನ್ ವಿನೂತ್ ಇರ್ಬೋದು ಹಾಗೂ ಸಂಗೀತ ನಿರ್ದೇಶಕ ಸುನಾದ್ ಗೌತಮ್ ಸರ್ ಇರ್ಬೋದು ಹಾಗೂ ನಟರಾದಂಥ ಅಕ್ಷಯ್, ರಾಮ್, ಶ್ರುತಿ ಚಂದ್ರಶೇಖರ್. ಸೊ ಈ
ಎಲ್ರಿಗೂ ನಮಸ್ಕಾರ. ನಾನು ಅಕ್ಷಯ್ ಕಾರ್ಲ. ನನ್ನ ಜೊತೆ ಇದ್ದಾರೆ ಸಹ ಕಲಾವಿದರಾದಂತಹ ರಾಮನಾಥ್ ಶಾನ್ ಅವರಾಗಲಿ, ಶ್ರುತಿ ಅವರು. ಸೊ ಪ್ರತ್ಯರ್ಥ ಅನ್ನೋ ಒಂದು ಕನಸನ್ನ ಹೊತ್ತುಕೊಂಡು ನಾವು 4-5 ವರ್ಷದಿಂದ ಓಡಾಡ್ತಿದ್ವಿ. ಸಿನಿಮಾದಲ್ಲಿ ಬೇರೆ ಬೇರೆ ಟೆಕ್ನಿಕಲ್ ಟೀಮಲ್ಲಿ ದುಡಿದು ಒಂದಷ್ಟು ಅನುಭವಗಳನ್ನ ಸಂಪಾದಿಸಿ ಅದಾದ ನಂತರ ನಾವು ಇಳಿದಂಥ ಪ್ರಾಜೆಕ್ಟೇ ಪ್ರತ್ಯರ್ಥ. ಪ್ರತ್ಯರ್ಥ ಒಂದು ಎರಡು ಶೇಡ್ ಇರ್ತಕ್ಕಂತಹ ಒಂದು ಸಿನಿಮಾ. ಒಂದ್ ಕಡೆ ಲವ್ ಟ್ರ್ಯಾಕ್ ಆಗಲಿ, ಕಾಲೇಜ್ ಕಾಮಿಡಿ ಹೋದ್ರೆ, ಇನ್ನೊಂದ್ ಕಡೆ ಒಂದು ಇನ್ವೆಸ್ಟಿಗೇಷನ್ ಥ್ರಿಲ್ಲರ್ ಮೂಲಕ ಜನಗಳನ್ನ ಗ್ರಿಪ್ಪಿಂಗ್ ಆಗಿ ಸೀಟ್ ಮೇಲೆ ಕೂರಿಸ್ತಕ್ಕಂಥ ಸಿನಿಮಾ. ಯಾಕಂದ್ರೆ ಇದು ನಾನ್ ಹೇಳ್ತಿಲ್ಲ, ಇದು ಹೇಳ್ತಿರೋದು ಇದುವರೆಗೂ ನೋಡಿದಂತಹ ಏನು ಆಡಿಯನ್ಸ್ ಇದ್ದಾರೆ ಅವರಿಂದ ಬಂದಂತಹ ಅಭಿಪ್ರಾಯ. ಸೊ ಸಕ್ಸಸ್ಫುಲಿ ಈ ವರ್ಷ ಮೂರನೇ ವಾರಕ್ಕೆ ಕಾಲಿಟ್ಟ, ಮಂಗಳೂರಲ್ಲಿ ಮೂರನೇ ವಾರಕ್ಕೆ ಕಾಲಿಟ್ಟಂತ ಮೊದಲ ಸಿನಿಮಾ ಎಂಬ ಹೆಮ್ಮೆ ಇದೆ. ಮೂರನೇ ವಾರ ದಾಟಿ ಇವಾಗ ನಾಲ್ಕನೇ ವಾರ ದಾಟಿ ಐದನೇ ವಾರಕ್ಕೆ ನಾವು ಸಾಕ್ತಾ ಇದ್ದೇವೆ. ಇದೊಂದು ಭಾರಿ ಸಂತೋಷವಾದಂತ ವಿಷಯ. ಯಾಕಂದ್ರೆ ಹೊಸ ಟೀಮ್ ಒಂದು ಸಿನಿಮಾ ಮಾಡಿ ಆ ಸಿನಿಮಾವನ್ನ ತೆರೆ ಮೇಲೆ ತಂದು ಪ್ರೇಕ್ಷಕರನ್ನು ಮೆಚ್ಚಿಸಿ 25ನೇ ದಿನಕ್ಕೆ ಹೋಗೋದಂದ್ರೆ it's like ತುಂಬಾ ಕಷ್ಟದ ಕೆಲಸ ಈಗಿನ ಒಂದು ಜನರೇಷನ್ ಅಲ್ಲಿ, ಈಗಿನ ಕಾಲಘಟ್ಟದಲ್ಲಿ. And very thankful for ಎಲ್ಲ ಉಡುಪಿ ಹಾಗೂ ಮಂಗಳೂರಿನ ಎಲ್ಲ ಆಡಿಯನ್ಸಿಗೂ ನಾನು ತುಂಬಾ ಹೃದಯದ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೇನೆ. ನಮ್ಮ ಈ ಒಂದು ಸಿನಿಮಾವನ್ನು 25 ದಿನ ಪೂರೈಸುವಲ್ಲಿ ತಾವು ಸಹಕರಿಸಿದ್ದೀರಿ. ಆ್ಯಂಡ್ ಅಗೈನ್ ನಾನು ನಿಮ್ಮ ಹತ್ರ ಕೇಳ್ಕೊಳ್ಳೋದಿಷ್ಟೇ, ಎಲ್ಲಾದ್ರೂ ನೀವು ರಿವ್ಯೂ ನೋಡಿದ್ರಿ, ಚೆನ್ನಾಗಿದೆ ರಿವ್ಯೂ ಅಂತ ನಿಮ್ಗೆ ಸಿಕ್ಕಿದ್ರೆ, ಅಥವಾ ಈ ವಿಡಿಯೋದ ಮುಖಾಂತರ ನಾನು ನಿಮ್ಗೆ ಈ ವಿಡಿಯೋ ನಿಮ್ಗೆ ರೀಚ್ ಆದ್ರೆ ನಾನು ಕೇಳ್ಕೊಳ್ಳೋದಿಷ್ಟೇ, ಸಿನಿಮಾ ಅಪ್ಪಟವಾದ ಕನ್ನಡ ಸಿನಿಮಾ, ತುಂಬಾ ಒಂದು ಆ ಚೌಕಟ್ಟಿನಲ್ಲಿ ತುಂಬಾ ನೀಟಾಗಿ ನಾವು ಏನ್ ಸಂದೇಶವನ್ನ ಡೆಲಿವರಿ ಮಾಡ್ಬೇಕು ಅದನ್ನ ನಾವು ಡೆಲಿವರ್ ಮಾಡಿದ್ದೇವೆ. ನಿಮ್ಗೆ 100% ಒಂದು ಸಣ್ಣ ಹುಡುಗನಿಂದ ಹಿಡಿದು ಹಿರಿಯರಿಗೂ ಇಷ್ಟ ಆಗುವಂತ ಸಿನಿಮಾ. ಅಗೇನ್ ನಾವು ಹೊಸ ಟೀಮ್ ಅನ್ನೋ ಸಿಂಪತಿಯಲ್ಲಿ ನಿಮ್ಮನ್ನ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇಲ್ಲ, ಕಂಟೆಂಟ್ ಚೆನ್ನಾಗಿದೆ ಅಂತ ಹೇಳ್ತಾ. ಅಂಡ್
ಶಾನ್ಬಾಗ್ ಈ ಚಿತ್ರದ ಒಂದು ಪಾತ್ರದಲ್ಲಿ ನಟಿಸಿದ್ದೇನೆ, ಆಯುಷ್ ಅಂತ. ಸೊ ನಮ್ಮ ಸಿನಿಮಾದ ಬಗ್ಗೆ ಹೇಳಬೇಕಂದ್ರೆ ಅಕ್ಷಯ್ ಅವರು ಆಲ್ರೆಡಿ ಹೇಳಿದ್ರು, 25 ಡೇಸ್ ಕಂಪ್ಲೀಟ್ ಮಾಡಿರೋದು, ಅದು ಒಬ್ಬ ಹೊಸ ನಿರ್ದೇಶಕ, ಹೊಸ ನಟರು ಇರುವಂಥ ಸಿನಿಮಾ 25 ದಿನ ಥಿಯೇಟ್ರಲ್ಲಿ ಉಳಿಬೇಕಂದ್ರೆ ಅದೊಂದು ಸಾಧನೆನೇ ಹೌದು. ನಮಗೆ ಈಗ ಹೊರಗಡೆಯಿಂದ ತುಂಬ ಪ್ರಶಂಸೆಗಳು ಬರ್ತಾ ಇದೆ, ಸಿನಿಮಾ ಚೆನ್ನಾಗಿದೆ. ನಮಗೆ ಬರ್ತಿರುವಂಥ ಟಾಕ್ಸ್ ಅಂದರೆ ಸಿನಿಮಾ ಚೆನ್ನಾಗಿದೆ, ಬಟ್ ಪ್ರಮೋಷನ್ ಸಾಕಾಗ್ಲಿಲ್ವಾ, ಯಾಕೆ ಇನ್ನೂ ಜಾಸ್ತಿ ಶೋಸ್ಗಳಾಗ್ತಾ ಇಲ್ಲ, ರಿವ್ಯೂಸ್ ಇಷ್ಟು ಚೆನ್ನಾಗಿದೆ, ಜನ ಯಾಕೆ ಬರ್ತಾ ಇಲ್ಲ? ಸೊ ನನ್ನ ಪ್ರಕಾರ ಇದು ಕೋಳಿ ಮೊದಲ ಮೊಟ್ಟೆ ಮೊದಲ ಅನ್ನೋ ಥರ ಕತೆ. ಅಂದರೆ ಚೆನ್ನಾಗಿರೋ ಸಿನಿಮಾಗಳು ಥಿಯೇಟ್ರಿಗೆ ಚಿಕ್ಕ ಸಿನಿಮಾಗಳು ಬರ್ತಾ ಇಲ್ಲ ಅನ್ನೋದಕ್ಕೆ ಮೇ ಬಿ ಆಡಿಯನ್ಸ್ ಬರ್ತಾ ಇಲ್ಲ, ಅಥವಾ ಆಡಿಯನ್ಸ್ಗಳು ಚಿಕ್ಕ ಸಿನಿಮಾನ ಅಂದರೆ ಒಳ್ಳೆ ಕಂಟೆಂಟ್ ಇರೋ ಸಿನಿಮಾನ ಕನ್ನಡದಲ್ಲಿ ಇವಾಗ ನೋಡ್ತಾ ಇಲ್ಲ ಅಂತ ಕ್ರಿಯೇಟರ್ಸ್ ಮಾಡ್ತಾ ಇಲ್ವೋ. ಸೊ ನಾವು ಈ ಪ್ರಯತ್ನಕ್ಕೆ ಕೈ ಹಾಕಿದ್ದೀವಿ. ಆ್ಯಂಡ್ ಇನ್ನೂ ಈ ಸಿನಿಮಾ.